ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಶ್ರೀನಿವಾಸಪುರ ತಾಲೂಕು ಸಾಮೂಹಿಕ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಸಮಿತಿ ಹಾಗೂ ಪ್ರಗತಿ ಬಂಧ ಸ್ವಸಹಾಯಗಳ ಒಕ್ಕೂಟ ಪುರಸಭೆ ವಲಯ ಪರಮಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆ ಅವರು ಶುಭ ಆಶೀರ್ವಾದದೊಂದಿಗೆ ವಲಯ ಮಟ್ಟದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಕಾರ್ಯಕ್ರಮ ಶ್ರೀ ವಾಸವಿ ಕಲ್ಯಾಣ ಮಂಟಪ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿರುವ ಶ್ರೀ ನಂದಗೋಕುಲ ಆಶ್ರಮ ಶ್ರೀ ಸುಧೀರ ನಂದಗಿರಿ ಮಹಾರಾಜ್ರವರ ಎ ವೆಂಕಟರೆಡ್ಡಿ ನಿರ್ದೇಶಕರು ಬಿಜಿಎಸ್ ಮೂಲಕ ಸಮೂಹ ಸಂಸ್ಥೆಗಳ ಬೈರಪಲ್ಲಿ ಸಿ ಮುರಳೀನಾಥ್ ಅಧ್ಯಕ್ಷರು ಗಂಗೋತ್ರಿ ಪದವಿ ಪೂರ್ವ ಕಾಲೇಜ್ ಶ್ರೀ ಶಿವಾನಂದ ಆಚಾರ್ಯ ಜಿಲ್ಲಾ ನಿರ್ದೇಶಕರು ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ನಾಗವೇಣಿ ರೆಡ್ಡಿ ಆಶಾ ಮಹೇಶ್ ರವರು ಯೋಜನಾಧಿಕಾರಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಯೋಜನೆ ಬಿಸಿ ಟ್ರಸ್ಟ್ ಶ್ರೀನಿವಾಸಪುರ ಒಂದು ಎಂ ಲಕ್ಷ್ಮಣಗೌಡ ನಿಕಟಪೂರ್ವ ಜಿಲ್ಲಾಧ್ಯಕ್ಷರು ಶಿವಣ್ಣ ಜಿಲ್ಲಾ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ವಾಸುದೇವ್ ಸದಸ್ಯರು ಜಿಲ್ಲಾ ಜನಜಾಗೃತಿ ವೇದಿಕೆ ಗೌರವಾನ್ವಿತ ಮೇಲ್ವಿಚಾರಕರು ಸೇವಾ ಪ್ರತಿನಿಧಿಗಳು ಪುರಸಭೆ ವಲಯ ಶ್ರೀನಿವಾಸಪುರ ಹಾಗೂ ಸಮಿತಿ ಅಧ್ಯಕ್ಷರು ಸಮಿತಿ ಸದಸ್ಯರು ವಲಯದ ಮುಖಂಡರು ಗೌರವಾನ್ವಿತ ದಾನಿಗಳು ಹಾಗೂ ಅಧ್ಯಕ್ಷರು ಸರ್ವ ಸದಸ್ಯರ ಪ್ರಗತಿ ಬಂಧ ಸ್ವಸಹಾಯ ಸಂಘಗಳ ಒಕ್ಕೂಟ ಪುರಸಭೆ ವಲಯ ಎಲ್ಲ ಗೌರವಾನ್ವಿತರು ಭಾಗವಹಿಸಿ ಎಲ್ಲರಿಗೂ ಸನ್ಮಾನ ಹಾಗೂ ದೇವರ ಪ್ರಸಾದ ಮತ್ತು ಊಟದ ವ್ಯವಸ್ಥೆ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದರು.
ನೋಡೋದಕ್ಕೆ ಸಾಧ್ಯವಾಗುತ್ತಾ? ಸದಾ ಇರ್ತಕ್ಕಂಥದ್ದು, ನಿರಂತರವಾಗಿರ್ತಕ್ಕಂಥದ್ದು, ಮರಣವೇ ಇಲ್ಲದೆ ಇರ್ತಕ್ಕಂಥದ್ದು, ನಾಶವೇ ಇಲ್ಲದೆ ಇರ್ತಕ್ಕಂಥದ್ದು ಅಂತದ್ದನ್ನ ನಾವು ಊಹೆ ಮಾಡಕ್ಕಾದ್ರೂ ಆಗತ್ತಾ? ಹಾಗಾಗಿ ಸತ್ಯ ಅಂತಂದ್ರೆ ಯಾವಾಗಲೂ ಶಾಶ್ವತವಾಗಿ ನಾಶವಿಲ್ಲದೆ ಇರ್ತಕ್ಕಂಥದ್ದು ಅಂತ ಮನಸ್ಸಿಗೆ ತಿಳ್ಕೊಂಡ್ರೆ ಸಾಕು. ಸೊ ಸತ್ಯವಾಗಿ ಯಾವಾಗಲೂ ಇರ್ತಕ್ಕಂಥದ್ದು ಯಾವುದು ಅನ್ನೋ ಪ್ರಶ್ನೆ ಬಂದಾಗ ನಾರಾಯಣ ಅನ್ನೋ ಶಬ್ದದಿಂದ ನಮಗೆ ಅರ್ಥವಾಗುತ್ತೆ. ನಾರ ಅಂದ್ರೆ ಏನು, ಅಯನ ಅಂದ್ರೆ ಏನು ಅಂತ ತಿಳ್ಕೊಂಡ್ರೆ ನಾರಾಯಣನಿಗೆ ಅರ್ಥ ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ. ಈ ಅರ್ಥ ಕೇವಲ ಹಿಂದೂಗಳಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅನ್ವಯವಾಗುವಂತ ಅರ್ಥ ಇದು. ನಾರ ಅನ್ನೋದಕ್ಕೆ ಎರಡು ಅರ್ಥಗಳಿವೆ. ನಾರಾ ವೈ ನ ಆಪೋ ಇತಿ ಪ್ರೋಕ್ತಾಃ. ನಾರ ಅಂತಂದ್ರೆ ಆಪಗಳು ಅಂತ. ಮತ್ತೊಂದರ್ಥ ನಾರ ಅಂತಂದ್ರೆ ನರಸೂನವಃ, ನರರು ಯಾವುದರಿಂದ ಹುಟ್ಟುತ್ತಾರೋ ಅದು ನಾರ ಅಂತ. ಆಶೀರ್ವಾದದೊಂದಿಗೆ ಮಂಜುನಾಥನ ಕೃಪೆಯೊಂದಿಗೆ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಇಲ್ಲಿ ಏರ್ಪಾಡು ಮಾಡಿದ್ದಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಅವರು ಶ್ರೀ ಸತ್ಯನಾರಾಯಣ ವ್ರತವನ್ನ ಆಚರಣೆ ಮಾಡಿಕೊಳ್ತಾ ಅದರ ಜೊತೆಗೆ ಶ್ರೀ ಕ್ಷೇತ್ರದ ಕೆಲವೊಂದು ವಿಶೇಷ ವಿಚಾರಗಳನ್ನು ಕೂಡ ಮಾಡುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಈಗಾಗಲೇ ನಮ್ಮ ಪ್ರಿಯ ವೆಂಕಟರೆಡ್ಡಿ ಸಾರ್ ಅವರು, ಹಾಗೆ ಶಿವಾನಂದ ಆಚಾರ್ಯರು, ಲಕ್ಷ್ಮಣಗೌಡರು, ವಾಸುದೇವ ಅವರು, ಇವರೆಲ್ಲರೂ ಕೂಡ ಅನೇಕ ಆಯಾಮಗಳಲ್ಲಿ ಈ ಕಾರ್ಯಕ್ರಮದ ವಿಷಯಗಳನ್ನ ನಿಮಗೆ ಮನದಟ್ಟು ಮಾಡಿಸ್ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನನಗೆ ಬಿಟ್ಟಿರ್ತಕ್ಕಂಥ ಒಂದೇ ಒಂದು ವಿಷಯ ಅಂತಂದ್ರೆ ಈ ಸತ್ಯನಾರಾಯಣನ ಬಗ್ಗೆ ನನಗೆ ಬಿಟ್ಟಿದ್ದಾರೆ. ಅವರು ಯಾರು ಕೂಡ ಸತ್ಯನಾರಾಯಣ ನಾರಾಯಣನ ವ್ರತದಲ್ಲಿ ಸತ್ಯನಾರಾಯಣನ ಸ್ವರೂಪ ಎಲ್ಲಿದೆ? ಯಾರೋ ಒಂದಿಬ್ಬರಿದ್ರು ಅಕ್ಕ ತಂಗಿರು, ಅವರೇನೋ ಪೂಜೆ ಮಾಡಿದ್ರು, ಒಬ್ರು ಅವ್ರಿಗೆ ಆಸ್ತಿ ಸಿಕ್ತು, ಮತ್ತೊಬ್ಬರಿಗೆ ಆಸ್ತಿ ಸಿಗ್ಲಿಲ್ಲ, ನಾರಾಯಣನನ್ನ ಬಿಟ್ಬಿಟ್ಟಿದ್ರು, ಮತ್ತೆ ನಾರಾಯಣನನ್ನ ಹಿಡ್ಕೊಂಡ್ರು, ಮತ್ತೆ ಅವ್ರಿಗೆ ಒಳ್ಳೇದಾಯ್ತು. ಈ ರೀತಿ ಕಥೆ ಇದೆ ವಿನಃ ನಾರಾಯಣ ಸ್ವರೂಪ ಇದೆಯಾ ಆ ಕಥೆಯಲ್ಲಿ ಅನ್ನೋ ರೀತಿ ಪ್ರಶ್ನೆ ಮಾಡ್ತಕ್ಕಂಥವ್ರು ತುಂಬಾ ಜನ ಇರ್ತಾರೆ. ವಿಚಾರಕರೆಲ್ಲರೂ ಕೂಡ ಇದೇ ರೀತಿ ವಿಚಾರ ಮಾಡ್ತಿರ್ತಾರೆ. ಆದ್ರೆ ನಿಜವಾಗಲೂ ಕೂಡ ನಾರಾಯಣನಿಗಿರ್ತಕ್ಕಂಥ ಅರ್ಥ ಏನು ಅಂತ ಗ್ರಹಿಸಿದಾಗ ಈ ವ್ರತ ಎಷ್ಟು ಸಮಂಜಸ ಅನ್ನೋದು ನಮಗ್ ಗೊತ್ತಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನಾಗಿ ಹುಟ್ಟಿರ್ತಕ್ಕಂಥವನು ಆ ನಾರಾಯಣನನ್ನ ಆಶ್ರಯಿಸಲೇಬೇಕಾಗತ್ತೆ. ಯಾಕೆಂತಂದ್ರೆ ನಾರಾಯಣನಿಂದ ನಾನು ಭಿನ್ನವಾಗಿ ಇಲ್ವೇ ಇಲ್ಲ, ನಾರಾಯಣನ ಒಟ್ಟಿಗೆನೆ ನಾನಿದ್ದೇನೆ, ನಾರಾಯಣನಿಂದ ಭೇದ ನನಗಿಲ್ಲ. ಸೊ ಈ ರೀತಿಯ ಒಂದು ಭಾವನೆಗಳನ್ನ ನಾವು ಅಷ್ಟೊಂದು ಸುಲಭವಾಗಿ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಋಷಿಮುನಿಗಳು ಏನ್ ಹೇಳಿದ್ರು?
ನಾನು ತೆಗ್ದಿದ್ದೀನಿ.